ಪಿರ ಪೋನಾಗ ಮನೆಗೆಲ್ಲ ಭೂತ ಅಲ್ಲೇ ತಂಪೋಡು ಐಕ್.
ಭೂತ?
ಹಾ.
ಈರುಕುಲೆ.
ಅಲ್ಲೇ ತಂಪಾರ ನಿಕ್ಕ KSRTC bus ಇಚ್ಚ ಅಲ್ಲೇ 30 ರೂಪಾಯಿ ಕೊರಂಡ ಟ್ರೈನ್ ಇಡ್ ಬರ್ಪೋಲ್ ಸೀದಾ ಕುಡ್ಲ ಮುಟ್ಟ.
ವಿನಿಶ್ ಬರ್ಪು ಜನ ಆಯಗ್ ಈ ಒಂದು ಜೋಕಾಲಿ ಲಗಾಡಿಗೆ ಎತ್ತದ ಬರ್ಪ. Hi friends, welcome back to our channel. ಎಂಕಲ್ನ ಇಲ್ಲಗ ಏರು ಬಿನ್ನೆರು ಬತ್ತಿರು ತೂಲೆ.
ಈ ವೈಷ್ಣವಿ ಬೈದೋಲು ಇನಿ ಬಿನ್ನೇರು.
ಯಾನ್ ಅತ್ತು, ಈರು.
ಈಯೆ ಬಿನ್ನೇರು.
ಯಾನ್ ಬಿನ್ನೆರತ್ತು.
ಈ ಬಿನ್ನೆ ಬೊಕೇರ್ನ ನಿನ್ನನಿಲ್ಲ ಆತ.
ಬೊಕ್ಕ ಈರ್ನ ಇಲ್ಲ.
ಅಂದೆ.
ಅಂದು.
ವಿನೀಶ್ನ ಎನ್ನಲ್ಲ.
ವಿನೀಶ್ ತೂಲೆ, ವಿನೀಶ್.
ನಮಸ್ಕಾರ.
ಆಯ ಬತ್ತದ ಬತ್ತದ ಜೋಕಾಲಿಡು ಕುಲ್ಲು ಕುಲ್ದೆ.
ಆ ಜೋಕಾಲಿ ನಿನ್ನ ಪಪ್ಪ ಅವೇನ್ ಮಲ್ದಿನಿ ಆಯಾಗ ಬಂದತ್ತ ಜೋಕಾಲಿ.
ನಂದು.
ನನ್ನ ಕಣ್ಣು ತುಲಗೆ ನಿದ್ರೆನೆ ಆತುಚಿ ಮಾರೆ.
ಛೇ, ಪಾಪ.
ಎದ ಬತ್ತಿ ನಮ್ಮ ಪಣೋಡು.
ಆರು ಬನ್ನಗನೆ ಇತ್ತೆ ಏತಾತುಂಡು ಗೊತ್ತೇ ಗೊತ್ತುಂಡೆ? 2 ಓ ಕ್ಲಾಕ್ ಆತುಂಡು. ಹಾ, ಇತ್ತೆ ಬತ್ತೆರು ಬೊಕ್ಕ.
ಫೋನಾಗ ಒಟ್ಟು ಹೋಗ್ತೀನಿ.
ಹಾ, ಪೋನಾಗ ಒಟ್ಟಿಗೆ ಪೋಪಿನಿ. ಇತ್ತೆ ಬತ್ತದ ವನಸು ಮಲ್ತು ಪೋಪೆರು. ಹಾ, ನಾ ಎಂಕಲು ಪೋವುಂದುಲ್ಲ.
ಪೂರ ಪೋಪ.
ಹಾ, ಅಂದು.
ವಿನೀಶ್ ಬರ್ಪುಜೆಗೆ ವಿನೀಶ್ ಮೂಲೆ ಕುಲ್ಲ.
ಎನ ಎನನ ಲೆತ್ತೊಂದು ಪೋರೆಗೆ ಆರು ಬೈದಿನ್ ಬೈ.
ಅಂಚದಾಲತ್ ಮ್ಯಾಟರ್ ಬೇತೆ ನಿನ್ನೆಲ್ಲ ಬರ್ನಿಕ KSRTC bus ಇಚ್ಚ ಆಲೆ 30 ರೂಪಾಯಿ ಕೊರಂಡ ಟ್ರೈನ್ ಇಡ್ ಬರ್ಪೋಲ್ ಸೀದಾ ಕುಡ್ಲ ಮುಟ್ಟ.
ಎಂಕ್ ಬೋಡಿತ್ತಂಡ ಆರು ಬರ್ಪುಜಾರು.
ಅದ.
ಹಾ, ಎಂಕೋಸ್ಕರ ಅತ್ತು. ಅಮ್ಮನ ಹಿಡಿಸುಂಡಿ ಮಲ್ಪುನ ಮೈಸುಡಿಯಾ? ಮೈಸುಡಿ ಮಲ್ಪರೆ ಫುಲ್ ಮಡಲು ಪೂರ ಪಾಡ್ದಿರು. ಈ ತಾತುಂಡು ತೂಲೆ ಮೈಸುಡಿದ ಕಡ್ಡಿ. ಅಮ್ಮ, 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 ಚೂರ್ ಬಲೆ. ಆರಿಗೆ ತುಳು ಗೊತ್ತಿಜ್ಜಿ ಏನ ಲೆಕ್ಕನೆ. ಅಮ್ಮ, ಚೂರ್ ಬಲೆ. ಅಲ್ಪ ಕತ್ತಲೆ ಕತ್ತಲೆ ಉಂಡು, ಕರೆಂಟ್ ಎಲ್ಲ ಇಜ್ಜಿ ಅತ್ತ. ಕ್ಯಾಮರಾ ಶೈ.
ಇಂಥ ಮಗಳು.
ಅಂದು ಎಂಚಿನ ಎಂಚಿನ ಮಗಳೇ, ಎಂಚಿನ ಅಮ್ಮ. ಹಾಯ್ ಪನ್ಲೆ.
ಹಾಯ್.
ಎಂಚ ಅಂಡ್ ಇರ್ನ ಬಾವಿ ಅಳಿಯ ಬೈದ್ನ ಖುಷಿ ಅಂಡ?
ಖುಷಿ ಆಂಡು.
ಖುಷಿ ಅಂಡ.
ಸರಿ ತಪ್ಪ ಅರೆ ನಾರ್ ಮರ ಇಲ್ಲ ಬಲ್ತು ಬತ್ತೆ.
ಅಂದ್ ಕ್ಯಾಮರಾಗ್ ತೋಜುನನೆ ಇಜ್ಜಿ ಯಾರು. ಬೊಕ ಎಂಕ್ ಕ್ವಶನ್ ಪಾಡುವೆರ್, ಈ ದಾಯಿಗ್ ಅಮ್ಮನ ತೋಜು ತೋಜ್ ಪಾವೋಜಿ ಪಂದ್. ಹಾ, ಆಯ್ಕೆ ಯಾನಿನಿ ಆರೆನ ಇಂಟರ್ವ್ಯೂ ಮಲ್ದೆ.
ಒಂಜಂಜೈಕೆ ಬತ್ತು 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 ಬಕ್ಕ ಆರಿ ನನ್ನ ಲಾಗ್ ಮಲ್ಪ ಶುರು ಮಾಡ್ತಾರೆ. ತುಂಬ ಕ್ಯಾಮರಾ ಪತ್ತೊಂದು ಎದುರು ಬತ್ತಿನ ಬಲ್ತು ಒಂದಿತ್ತೀರ. ಇತ್ತೆ ಬತ್ತಿರತ್ತ ನಾನು ನನ್ನ ಆರೆ ಮಲ್ಪ ಇರ್ತದೆ.
ಅಂದೆ ನಾನು ಆರೆ ಬ್ಲಾಗ್ ಪೂರ ಮಲ್ಪೆ.
ಇಪ್ಪಾಡಿ ಯಾವು ಜಕ್ ಜೈ ಪಾತಿರನ್ ಬರ್ಚಿಡಲ್ಲ. ಎಂಕುಲು ಆ್ಯಕ್ಚುಲಿ ದಾಯ ಗಿಡ ಬೈದಿನ ಗೊತ್ತುಂಡೆ. ಇನಿಲ್ಲ ಡಕ್ಕೆ ಬಲಿ ಉಂಡು ಬಯ್ಯಾಡು ಗ್ಯಾಪ್ ಬತ್ತು ಪೋಯಿನ ಇಲ್ಲಾಡು ರಾಶಿ ರಾಶಿ ಫ್ರೂಟ್ಸ್ ಇತ್ತಂಡು ಇಲ್ಲಾಡು ಪರ್ಂದು ಮಾತ. ಸೊ ಅಂಚ ಇಲ್ಲದಲ್ಪ ಪೂರ ಪಟು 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 ಪಟದು ಬೊಕಲ ಅಂಚನೆ ಇತ್ತಂಡು. ಅಂಚ ಇಡೆಗೊಂಜಿ ಕೊರ್ದು ಪೋಯಿ ಪಂದು ಇಡೆ ಬತ್ತೀನಿ. ಅಂಚ ಪಿರ ಪೋನಾಗ ಎಂಕಲ್ಲ ಭೂತ ಅಲ್ಲೇ ತಂಪೋಡು ಐಕ್.
ಭೂತ?
ಹಾಂ.
ಈರುಕುಲೆ.
<laughs> ರಡ್ಲ ಒಂಜೆ.
ಒಂದು ವಿನ್ನು ಕಂದಿನ ಫ್ರೂಟ್ಸ್ ಬೊಂಡ ಪೂರ ಉಂಡು ತೂಲೆ. ಇನ್ನು thanks.
ಆಯಗಿತ್ತೆ ಪೋತ್ ಪೋತ್ thanks ಬನ್ನಿ.
ಅಂದು ಇರೆಗ್ಲ thank you.
ಇಲ್ಲ ಕಂತದ್ದು ಅಲ್ತದ್ದು ಇಡೆ ಕಂತ ಮಾಡಿ ನೀ ವಾಯ್ ಥ್ಯಾಂಕ್ಸ್ಗೆ ಪೋತ್.
ಅಲ್ಲ. ಅಲ್ಲ, ವಾಯಿನ ಒರಿಯನೋನೆ ಅತ್ತೆ ಎನ್ನಲ್ಲ.
ನೋಡಿ, ನಮ್ಮ ಮನೆಯಲ್ಲಿ ಊಟ ಆಗ್ತಾ ಉಂಟು.
ಕನ್ನಡದಲ್ಲಿ ಮಾತಾಡಿದ್ದ.
ಚೂರು mix.
Complaint point to be noted.
ಎಂಕಲ್ನ ಎಲ್ಲಡು ವನಸ ಉಂಟುಂಡು.
ಪಾಪ ಜಾಸ್ತಿ ಅಂತ.
ಹಿಂಗೆ ತೆಗಿತಾರೆ. ಪ್ರಾಣಾಯ ಸ್ವಾಹ, ಧ್ಯಾನಾಯ ಸ್ವಾಹ.
ವನಸಾಂಡ್.
ತುಕನ್ನ ಕಣ್ಣು ಅಲ್ಲ, ನಿದ್ರೆ ಬರ್ಪುಣೆ ಎಂಕತ.
ಅಂದ ಅಂದ್.
ನಿದ್ರೆ ಬರೋದುಂಡೆ ಎಂಕ್.
ಅಂದ್ ಈರ.
ನಿದ್ರೆ ಮಲ್ಪರೆ ಬುರ್ಜೋಲಿನಿ ನಾನು.
ಇನಿ ಪೋರೆ ಬೋತ್ರಿ ಇನಿ.
ಈ ಕಾಂಡೆದಾಲ ಸುರಾತನು ಕಾಲ್ ಮಲ್ಪರೆ ಲಕ್ಲೆ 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 ಬಂದ್. ಈ ಕಾಂಡೆ ಇಲ್ಲ ಬತ್ತೀನಿ ಮೀನಿ ಸೀದಾ ಲಕ್ಕೊಂದು ಇಡೆಗೆ ಬೈದಿ ನಿದ್ರೆ ಆತಜಿ. ಐಕ್ ಮೋಲ್ ಪನ್ಪಿನಿ ಕಾರ್ ಯಾನ್ ಬಿಡ್ಪ ಇರ್ ಜೆಪ್ಪುಲೆ.
ಅಂದ್.
ಐಕ್ ಯಾನ್ ಬಂಡೆ ಸರಿ ಯಾನ್ ಕಾರಿ ಬುಡ್ಲ ಯಾನ್ ನಿದ್ರೆದ ಮಾತ್ರ ಗೆತ್ತೊಂದು ಯಾನ್ ಜೆಪ್ಪು ಬೊಕ್ಕ ಯಾನ್ ಲಕ್ಕನ ಗವು ಗೊತ್ತಾರೆ ಮಲ್ಲಿ ದಾದ ಆತಡು ಬೊಕ್ಕ.
ಎಂಕ್ ಗೊತ್ತುಂಡು ಕಾರ್ ಬುಡ್ರೆ.
ಅಂದ್ ಕಾರದ್ ಬಸ್ಲ ಗೊತ್ತುಂಡು ನಿಕ್.
ರೈಲ್ ಎಲ್ಲ ಗೊತ್ತುಂಡು.
ಅವು ಮಸ್ತ್ ಬುಡ್ಪ. ನನ್ನ ಪಿದಾಡ್ಗ ನಮ್ಮ ಮೆಲ್ಲ.
ಪಿದಾಡಗ ಮತ್ತೆ.
ವಿನೀಶ್ ಬರ್ಪುಜಾತ ಸರಿ ವಿನೀಶ್ ಬರ್ಪುಜಕ್ಕೆ.
ವಿನಿಶ್ ಬರ್ಪು ಜನ ಆಯಗ್ ಈ ಒಂದು ಜೋಕಾಲಿ ಲಗಾಡಿಗೆ ಎತ್ತದ ಬರ್ಪ.
ಲಗಡಿ.
ಬನಗರೆ ಲಗಾಡಿ ಮೂತ.
ಸಮಾಧಾನ.
ಇದು ಎರಡು 20 ರುಪೀಸ್ ಸಿಕ್ಕಿದ್ ನನಗೆಲ್ಲ ಕೂಡ 40 ರುಪೀಸ್ ಐಟೆಲ್ಲ ಕೂಡ.
ಇನಿ ಗಮ್ಮತ್ತು ಗೊತ್ತುಂಟೆ, ಇನಿ ವೈಶುನ ದೊಡ್ಡನ ಶಾರದಾಗೆ, ಶಾರದಾ ಆತ?
ಶ್ರಾರ್ದ.
ಶ್ರಾದ್ದ. ಸೊ ಅಂಚ ವೈಶುನ ಅಮ್ಮನ ಲೆಕ್ಕೊಡಿನಿ 20 ರುಪೀಸ್, 20 ರುಪೀಸ್ ದಕ್ಷಿಣ ವನಸ. ಬಾರಿ ಎಡ್ಡೆ ದಿನ, ಬಾರಿ ಎಡ್ಡೆ ದಿನ ಅದ.
ಅಂದ್.
ಫ್ರಂಟ್ ಕ್ಯಾಮರಾ ಹಾಕಿ.
ವನಸಾಂಡ್ ನನ್ನ ಪಿದಾಡೋಡು ಪಿದಾಡೊಂತುಲ್ಲ.
ನೋಡು ಬೊಕ್ಕ ಇನಿ ಡೆಕ್ಕೆ ಬಲಿ ಇಚ್ಚ 5 ಗಂಟೆ ಪೋದಾವು.
ಅಂದೊಂದು.
ನಮ್ಮ ಎಲ್ಲದ ಅಂದ ಎಂಗುಲ್ ಕಂದಿನಿ ಎಕ್ಕಡ್ ಚಿಕ್ಕೋ ಅವು ಅಮ್ಮಗ್ ಕೊರ್ರೆ ಬಂದು ಕಂದಿನಿ ಕೊಡ್ತುವಲ್ಲ ಪೋ ನಿನ್ನ ಅಮ್ಮಗ್.
ಎಂಕಲ್ನ ಇಲ್ಲದ ಚಿಕ್ಕು ಪಡುಬಿದ್ರಿ. ಬನಾಗ ಅಲ್ಪನೆ ಪತ್ತೊಂದು ಬೈತೆ ನಾನು.
ಬನ್ನ ಪತ ಇದಿನ ಟೇಸ್ಟ್ ತು ದಾರೇಡ ಮೆಸೇಜ್ ಮಲ್ಪರ್ವ ನಾವ.
ಯಾನೇ ತೂತಿಜ್ಜಿ.
ಹಾ ಸರಿ ಇಂದ.
ಫಸ್ಟ್ ಅಂಡ್ ಬೋನಿ ಬಾಯ್. ಹಾಯ್ ಫ್ರೆಂಡ್ಸ್, ಎಂಕುಲು ರೀಚ್ ಆತ. ರೀಚ್ ಆದು ಯಾನ್ ಫ್ರೆಶ್ ಅಪ್ ಆದೆ. ಬೊಕ್ಕ ಆರು ಫ್ರೆಶ್ ಅಪ್ ಆದು ಸೀದಾ ಬ್ರಹ್ಮಸ್ಥಾನಗ್ ಪೋತೆರ್. ಸೊ ನೆಕ್ಸ್ಟ್ ವಿಡಿಯೋ ಮಸ್ತ್ ಇಂಟ್ರೆಸ್ಟಿಂಗ್ ಆದುಂಡು, ತೂವೊಂದಿಪ್ಪುಲೆ. ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕಗ. Bye bye.